Hi, hello everyone, good morning. First of all ಎಲ್ಲರಿಗೂ ಹ್ಯಾಪಿ ದೀಪಾವಳಿ ಹಬ್ಬದ ಶುಭಾಶಯಗಳು. ಇಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಮನೆಯಲ್ಲಿ, ಆಫೀಸಲ್ಲಿ, ಹಾಗೆ ಇನ್ನೊಂದು ಪ್ಲೇಸಲ್ಲಿ, ಸರ್ಪ್ರೈಸ್ ಪ್ಲೇಸಲ್ಲಿ ದೀಪಾವಳಿ ಹಬ್ಬನ ಆಚರಿಸಿದ್ದೀವಿ. ಸೊ ಈ ಮೂರು ಪ್ಲೇಸಲ್ಲಿ ಒಂದೇ ಹಬ್ಬನ ಸೆಲೆಬ್ರೇಷನ್ ಮಾಡ್ಕೊಂಡಿರೋ ಲಾಗ್ನ ನಿಮಗೋಸ್ಕರ ಶೇರ್ ಮಾಡ್ತಿದ್ದೀನಿ. ಸ್ಕಿಪ್ ಮಾಡ್ದಲ್ಲೇ ಎಂಡ್ವರೆಗೂ ನೋಡಿಬಿಡಿ. So welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನು ಇರಬೇಕು. ನನ್ನ ಲಾಗ್ ನೋಡ್ತಿರೋರಾದರೆ ನನಗೊಂದು ಲೈಕ್, ಶೇರ್, ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಚಿಕ್ಕ ಬೆಲ್ಲೈಕನ್ನಾದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾನು ಅವಾಗವಾಗ ಅಪ್ಲೋಡ್ ಮಾಡೋ ನನ್ನ ಲೈಫ್ ಸ್ಟೈಲ್ ಲಾಗ್ಸ್ ನಿಮಗೆ ನೋಟಿಫಿಕೇಷನ್ ಬಂದ್ಬಿಡುತ್ತೆ. ಸೊ ಹೀಗಾದರೆ ಮಕ್ಕಳ ಜೊತೆ ಲಾಗ್ ಶೂಟ್ ಮಾಡ್ತಾ ಇಷ್ಟು ಫಾಸ್ಟ್ ಮೂಮೆಂಟಲ್ಲಿ ಇಟ್ಟಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ. ಸೊ ಬೇಸಿಕಲಿ ಇದು ತೆಲುಗು ಚಾನಲ್ಗಂತ ಮಾಡಿರೋ ಲಾಗು. ಸೊ ಡೈರೆಕ್ಟ್ ವಾಯ್ಸು ತೆಲುಗಲ್ಲಿರುತ್ತೆ, ಹಾಗಾಗಿ ಇಂಡೈರೆಕ್ಟ್ ವಾಯ್ಸ್ ಓವರ್ ಕೊಡೋಕ್ಕೋಸ್ಕರ ಅದನ್ನು ಸ್ವಲ್ಪ ಫಾಸ್ಟ್ ಮೂಮೆಂಟಲ್ಲಿಟ್ಟು ಸೊ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. ನಾನು ಮಾತ್ರ ರೆಡಿ ಆಗಿಬಿಟ್ಟು ಮಕ್ಕಳು ನೋಡಿದ್ರೆ ಈ ನೈಟ್ ಡ್ರೆಸ್ಸಲ್ಲಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ. ಸೊ ಫೆಸ್ಟಿವಲ್ ಸ್ಪೆಷಲ್ ಆದರೂ ಆಫೀಸಲ್ಲಿ ಲೀವ್ ಇಲ್ಲ, ಈ ಕಲರ್ ಡ್ರೆಸ್ ಆಪ್ಷನ್ ಆದರೆ ಕೊಟ್ಟಿದ್ದಾರೆ. ಯಾವಾಗಲೂ ಸ್ಯಾರಿನೇ ಹಾಕ್ಕೊಂಡೋಗಿ ಅನ್ಕಂಫರ್ಟ್ ಅನ್ನಿಸ್ತು. ಇವತ್ತು ಮೂಡೂ ಅಷ್ಟೊಂದು ಇಂಟ್ರೆಸ್ಟಾಗಿಲ್ಲ, ಹಾಗಾಗಿ ಸಿಂಪ್ಲಿ ಸೂಪರ್ ಅಂತ ಒಂದು ಡ್ರೆಸ್ ಆದರೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈ ಡ್ರೆಸ್ ಕಾಂಬಿನೇಷನ್ ಕಲರ್ ಚೆನ್ನಾಗಿದೆ ಅನ್ನಿಸ್ತಿದೆ. ಸೊ ನಿಮ್ಗೆ ಹೇಗೆ ಫೀಲ್ ಆಗ್ತಿದೆ ಅನ್ನೋದನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ಸೊ ನಾನಾದರೆ ಆಫೀಸ್ಗೆ ಹೋಗೋಕ್ಕೆ ರೆಡಿ ಆಗಿಬಿಟ್ಟಿದ್ದೀನಿ. ಮಕ್ಕಳು ಬೇರೆ ಕಡೆ ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ತಿದ್ದಾರೆ. ಸೊ ಅವ್ರು ಈವೆನ್ ನಾವು ಸ್ನಾನನೂ ಸಹ ಅಲ್ಲೇ ಮಾಡ್ತೀವಿ ಅಂತೇಳಿ ನೈಟ್ ಡ್ರೆಸ್ಸಲ್ಲೇ ಎದ್ದು ಹಾಗೆ ಜಸ್ಟ್ ಫೇಸ್ ವಾಶ್ ಮಾಡಿಕೊಂಡು ಹಾಲು ಕುಡಿದ್ಬಿಟ್ಟು ರೆಡಿಯಾಗಿ ವೆಯ್ಟ್ ಮಾಡ್ತಿದ್ದಾರೆ. ಸೊ ಅವರು ನಿಧಾನಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಆಫೀಸ್ ಹತ್ರ ಹಡಾವಡಿ ಮಾಡ್ಕೊಂಡು ಬಂದೆ. ಸೊ ಯಾವತ್ತು ನಮ್ಮ ಆಫೀಸಲ್ಲಿ ಫೆಸ್ಟಿವಲ್ ಇದ್ದರೂ ನಾನೇ ಲೇಟೇನೋ ಅನ್ನೋ ಯೋಚನೆದಲ್ಲಿ ಬರ್ತೀನಿ. ಬಟ್ ಇಲ್ಲಿ ಬರೋಷ್ಟ್ರಲ್ಲಿ ಯಾರೂ ಬಂದಿರಲಿಲ್ಲ. ಹಾಗೆ ವಿಡಿಯೋ ಶೂಟ್ ಮಾಡ್ತಾ ಹಂಗೆ ಒಂದು ಸಲ ಮಿರರ್ ಕಡೆ ತಿರ್ಸಿದ್ರೆ ಫುಲ್ ವಿಡಿಯೋ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಜೂಮಲ್ಲಿ ನೋಡ್ತೀನಿ. ಅಲ್ಲಿ ಶಾಡೋ ಬಿಟ್ಟರೆ ಏನೂ ವಿಡಿಯೋ ಕ್ಲಿಯರಾಗಿ ಕಾಣಿಸ್ಲಿಲ್ಲ. ಸೊ ಈ ಗ್ಯಾಪಲ್ಲಿ ಆಫೀಸ್ ಕೊಲೀಗ್ಸ್ ಎಲ್ಲ ಗ್ಯಾದರ್ ಆಗಿಬಿಟ್ಟಿದ್ರು. ಈವೆನ್ ಅದರಲ್ಲಿ ಒಬ್ಬಳು ಸೊ ಆಫೀಸ್ ಪೂಜೆಯಲ್ಲಿ ಲೈಟಾಗಿ ದೀಪಾವಳಿ ಫೆಸ್ಟಿವಲ್ನ ಈ ಥರ ಲೈಟಾಗಿ ಸೆಲೆಬ್ರೇಷನ್ ಆದರೆ ಮಾಡಿದ್ದೀವಿ. ಆ್ಯಕ್ಚುಲಿ ಇಲ್ಲಿ ಫುಲ್ ಆಫೀಸ್ ಕೊಲೀಗೆಲ್ಲ ಕನ್ನಡನೇ ಜಾಸ್ತಿ ಮಾತಾಡೋದ್ರಿಂದ ತುಂಬ ನ್ಯಾಚುರಲ್ಲಾಗಿ ಫುಲ್ ಕಾಮಿಡಿ ಫನ್ನಿ ವಿಡಿಯೋ ಥರ ಇದೆ. ಏನೇ ಆಗಲಿ ಸ್ಕಿಪ್ ಮಾಡ್ದಲೆ ಎಂಡ್ವರೆಗೂ ನೋಡಿ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮಾಡ್ದಲೆ ನೀವೇ ಇರಲ್ಲ.
ವಿಶ್ ಮಾಡಿ ಅಂತ.
ವಿಶ್ ಮಾಡು ಅಂದ್ರೆ ಕಣ್ಣು ಮುಚ್ಕೊಂಡಿದ್ಯಾ?
Hi friends, hi friends, ನೋಡಿ ನಾನು ಫ್ಲಿಪ್ ಇದು OLED ಹಾಕಿದ್ದೀನಿ ನೋಡಿ. ಇಲ್ಲಿ ಶ್ವೇತಾ ಅವ್ರು ಲಾಗ್ ಮಾಡಿರೋದು. ಹಾಯ್ ಫ್ರೆಂಡ್ಸ್, ಶ್ವೇತಾ ಅವ್ರು ಲಾಗ್ ಮಾಡಿರೋದು. ಲಾಗ್ ಮಾಡಿ ನೋಡಿ, ನಮ್ಮ ಆಚಾರಪ್ಪ ಅವ್ರು ಬಂದಿದ್ದಾರೆ. ಮುಖ ತೋರಿಸಿ. ಏ ನೋಡ್ಸಲ್ಲಿ.
ಓ, ಇಲ್ಲಿ ರವಿ ಸರ್ ಇದಾರೆ.
ರವಿ ಸರ್ ಇದ್ದಾರೆ, ಫುಲ್ ಹೀರೋ ಆಗ್ಬಿಟ್ಟಿದ್ದಾರೆ.
ಅಲ್ಲಿ ನೋಡ್ಸಿ ಅಲ್ಲ, ರವಿ ಸರ್ ಇದಾರೆ.
ಫುಲ್ಲು ಬ್ಲೂ ಆ್ಯಂಡ್ ವೈಟಲ್ಲಿ.
ಇವತ್ತು ಎಲ್ಲೋ ಇದೆ ಇವತ್ತು ಫ್ರೆಂಡ್ಸ್, ಇವತ್ತೆಲ್ಲ ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ ಎಲ್ಲ.
Wish you happy Deepavali sir.
sir ಇದೆಯಾ ಇವತ್ತು? ಇದೆಯಾ ಇವತ್ತೆಲ್ಲ ಇದೆಯಾ?
ಮಧ್ಯಾಹ್ನ ತರಿಸಿ ಸರ್, ನೈಟ್ಗೆಲ್ಲ ಕರ್ಕೊಂಡು ಹೋಗ್ಬೇಡಿ. ಮತ್ತೆ ತರ್ಸೋದಾದ್ರೆ ಮಧ್ಯಾಹ್ನ ಮಾಡಿ.
ಹ್ಯಾಪಿ ದೀಪಾವಳಿ.
ಅಲ್ಲಿ ನೋಡಿ ನೋಡಿ ಬಂದ್ರು ಇವರು.
ಏನ್ ಸರ್ ಇವನು?
ಇದೇನ್ ಪೂಜೆ ಮಾಡಿದ್ದೊಬ್ರು, ಒಂದ್ ಪ್ರಸಾದ ಒಬ್ರು, ಇನ್ನೊಂದ್ ಪ್ರಸಾದ ಒಬ್ರ.
ಅಲ್ಲ, ಹೋಗ್ ಕೊಡು ಅಂದ್ರು, ಇನ್ನೊಂದು ಯಾರು ಕೊಟ್ರು? ಅದ್ಯಾವ್ದು? ಅದು ಪೂಜೆದಾ?
ಅದನ್ನೇ ಕೊಡಿ ಅಂತ ನಾನು ಹೇಳಿದ್ದು.
ಇದೇ ಚೆನ್ನಾಗೈತೆ.
ಪೂಜೆ ಅರ್ಧಂಬರ್ಧ ಮಾಡ್ಬಿಟ್ಟು ಕೆಲಸ ಆಗ್ಬಿಟ್ಟು.
ಎಲ್ಲರೂ ಬ್ಯುಸಿ ಇದ್ವಂತೆ, ಅದಕ್ಕೆ ಕೊಡಕ್ಕಾಗಿಲ್ಲ.
ಕೊಡು ಕೊಡು.
ಸರ್, ಕ್ಯಾಮ್ರಾಮನ್ ಸೂಪರ್ ಸರ್. ಎಲ್ಲಿ ಜೂಮ್ ಜೂಮ್ ಮಾಡಿ ತೆಗಿತಾರೆ.
ಇನ್ ಸ್ವಲ್ಪ ನಮ್ಗೆ ಗೊತ್ತೇ ಇರ್ಲಿಲ್ಲ, ನಮ್ಗೆ ಗೊತ್ತೇ ಇರ್ಲಿಲ್ಲ.
ಬೇಕಾ? ಅಲ್ಲಲ್ಲ, ಎಲ್ಲೆಲ್ಲಿ ಬೇಕಾದ್ರೂ ಇಡ್ಬೋದು ಕ್ಯಾಮ್ರಾ.
ಎಕ್ಸ್ಪೀರಿಯನ್ಸ್ ಇದೆ ಮೇಡಮ್.
ಏ ಬೇಡಮ್ಮ, ಅಂತ ಕೆಲಸ ಮಾಡಬೇಡ, ಅಂತ ಕೆಲಸ ಮಾತ್ರ ಮಾಡಬೇಡ ನೀನು.
ಇಲ್ಲ, ಎಲ್ಲ ಬೇಡಿ ಮೇಡಮ್, ದಯವಿಟ್ಟು.
ಆಮೇಲೆ ಬೇರೆ ಯಾರು ಇಟ್ಬಿಟ್ರೆ ಕಷ್ಟ.
ಹಾ, ಅಲ್ಲ, ಅವರೇ ಇಟ್ಕೊಂಡ್ಬಿಟ್ರೆ ಕಷ್ಟ ಅಲ್ಲ, ನಮ್ಗೆ ಇಟ್ಟು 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 ಆಮೇಲೆ.
ಅಲ್ಲಲ್ಲ, ಆಮೇಲೆ Ravi Raju sir ಹತ್ರ Answer ಮಾಡೋಕ್ಕಾಗಲ್ಲ ಕ್ವಶನ್.
Hello, excuse me sir. ಈ ಕಡೆ ತಿರುಗು ಶ್ವೇತಾ. ಏ ಶ್ವೇತಾ,
ಏ ಸರಿ.
ಹೇಳು ಇವಾಗ ಅಲ್ಲೇ ನಿಂತ್ಕೊಂಡು.
ಏನ್ ಹೇಳಿ ಮಾಮ್?
ವಿಶಸ್ ಹೇಳು.
ಹಾಯ್ ಫ್ರೆಂಡ್ಸ್ ಅಂತ ಹೇಳಿ ಅಲ್ಲ.
ಹಾಯ್ ಫ್ರೆಂಡ್ಸ್, ಕ್ಯಾಮ್ರಾ ಇಟ್ಟಿದ್ದೀನಿ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ದಿವಾಳಿ.
ಏ ಥು, ದೀಪಾವಳಿ ಅಂತ
ದಿವಾಳಿ ಆಗೋದು.
ದೀಪಾವಳಿ.
ಹೇಳು.
ದೀಪಾವಳಿ.
ಹಾ, ಬೆಳಕಿನ ಹಬ್ಬದ ಶುಭಾಶಯಗಳು.
ಸಾಕಾ? ಓ,
ಕತ್ತಲಲ್ಲಿ ಬೆಳಕಿನ ಹಬ್ಬ ಮಾಡುವ ಅಲ್ಲನಾ?
ಇಲ್ಲಿ ಸ್ವೀಟ್ ಕೊಡೋದು, Sweet ಕೊಡೋದು.
ಆರಾಮಾಗಿ ಕೊಡುತ್ತೆ, don't worry.
ಪೂಜಾ, ಪೂಜೆಗೆ,
ವಿಶ್ ಮಾಡು ಪೂಜಾ, ವಿಶ್ ಮಾಡು ಪೂಜಾ.
ಆವಾಗ್ಲೇ ಮಾಡ್ದಮ್ಮ ನಾನು.
ಬಾಯ್ ಇಲ್ಲಿ.
ಪೂಜಾ ಇಲ್ಲಿ ನಿಂತ್ಕೊಂಡು ಹೇಳು.
ಬಾ.
ಅದಲ್ಲಪ್ಪ,
ಹ್ಯಾಪಿ ದೀಪಾವಳಿ.
ಲಾಸ್ಟ್ ಟೈಮ್ ದಸರಾದ ಎಷ್ಟು ಚೆನ್ನಾಗೈತೆ, ಎಲ್ಲರೂ ಒಂದೇ ಸಲ ಕಿರ್ಚಿರೋದಲ್ವಾ ನೋಡಿದ್ರ?
ಹೌದೌದು, ಈ ಸರಿನಲ್ಲಿ ಫೋಟೋ ತಗೊಳ್ಳೋಣ. ಎಲ್ಲರೂ ಸೆಲ್ವಾರ್ ಹಾಕೊಂಡ್ ಬಂದಿದೀವಲ್ಲ, ನಡೀರಿ ಅಲ್ಲ ಒಂದು ಫೋಟೋ ತಗೊಳ್ಳೋಣ.
ನಾನು ಬಂದು ಕೌಶಿಕ್ ಸೇರ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ಸಾಕಾ?
ಹ್ಞೂ.
ಸೊ ಫ್ರೆಂಡ್ಸ್, ಹೇಗನ್ನಿಸ್ತು ನಮ್ಮ ಬ್ಯಾಕ್ ಎಂಡ್ ಟೀಮಿನ funny funny video talks? So I think ನಿಮ್ಗೆ ಏನಾದರೂ ಮಿಸ್ ಕಮ್ಯುನಿಕೇಷನ್ಸ್ ಇದ್ದರೆ ದಯವಿಟ್ಟು ಫೀಲ್ ಆಗಬೇಡಿ. ನಾವು ಎವ್ರಿ ಟೈಮ್ ಇದೇ ಥರ ಫನ್ನಿಯಾಗೇ ಇರ್ತೀವಿ. ಜಸ್ಟ್ ಫಾರ್ ಫನ್ ಟೈಮ್ ಅಂತ ಹೇಳ್ಬಿಟ್ಟು ಅವ್ರು ಇನ್ನೂ ವಿಡಿಯೋ ಶೂಟ್ ಮಾಡ್ತಿದ್ದೀವಿ, ಅದರಲ್ಲೂ ನಾನು ವ್ಲಾಗ್ ಮಾಡ್ತೀನಿ ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ಸೊ ಸ್ವಲ್ಪ ಓಪನ್ ಅಪ್ ಆಗಿ ಮಾತಾಡಿದ್ದಾರೆ. ಸೊ ಹಾಗೆಯೇ ಇನ್ನು ಫ್ರಂಟ್ ಆಫೀಸ್ ಹತ್ರ ಬಂದುಬಿಟ್ಟು ಫ್ರೆಂಡ್ಸ್ ಜೊತೆ ಎಲ್ಲ ಶೂಟ್ ಮಾಡ್ಕೊಂಡಿದ್ದೆ. ಸೊ ಇಲ್ಲಿ ಇನ್ನು ಇದು ತಮಿಳ್, ತೆಲುಗು, ಕನ್ನಡ ಎಲ್ಲ ರಿಮಿಕ್ಸ್ ಆಗಿರೋ ಲಾಗು. ಸೊ ನೋಡೋಣ ಏನಾಗ್ತಿದೆ.
ಏನೇನು ಕೇಳಿಸುತ್ತೆ, ಯಾವ್ದ್ಯಾವ್ದು ಲ್ಯಾಂಗ್ವೇಜ್ ಇಲ್ಲಿ ಕ್ಲಾರಿಟಿಯಾಗಿ ಅರ್ಥ ಆಗುತ್ತೆ ಅನ್ನೋದಂತೂ ಗೊತ್ತಾಗ್ತಿಲ್ಲ. ಬಟ್ ಇಲ್ಲಿ ಬಂದ್ಬಿಟ್ಟು ನಾನು ಸಹ ಅಲ್ಲಿ ಹೋಗಿದ್ದೀನಿ ಏನು ಅಂತ ಯೋಚನೆ ಮಾಡ್ತಿದ್ದೀರಾ. ಆ್ಯಕ್ಚುಲಿ ಮಕ್ಕಳೆಲ್ಲ ಸರ್ಪ್ರೈಸ್ ಪ್ಲೇಸಿಗೆ ಹೋಗ್ತಿದ್ದಾರೆ ಅಂತ ಹೇಳಿದ್ನಲ್ವ, ಆ ಸರ್ಪ್ರೈಸ್ ಪ್ಲೇಸ್ ಬಂದ್ಬಿಟ್ಟು ಅಮೃತ.
ಪೆಟ್ಟು.
ಅಮೃತ ಅವ್ರ ಮನೆಯಲ್ಲಿ ಫೆಸ್ಟಿವಲ್ನ, ದಿವಾಳಿ ಫೆಸ್ಟಿವಲ್ನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರಂತೆ.
ಏಯ್,
ಹಾಗಾಗಿ ಮಕ್ಕಳನ್ನೆಲ್ಲ ಅಲ್ಲಿ ಕರ್ಕೊಂಡು
ಹಾ, ಈಗ ಹೇಳು ಹೇಳು.
ಇವಾಗ ಹೇಳ್ರಿ
ಹೋಗಿದ್ದಾರೆ.
ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ಇಂದ ಹಿಂಗೆ ನೋಡ, ಇಂದ ಅದೋಡ
ಏಯ್ ಮಿಲ್ಕಿ ಬಾ.
ಮಿಲ್ಕಿ ಈ ಪಕ್ಕನ ರಾವೇ ಮಿಲ್ಕಿ.
ಇದು ಇದೋಡ.
ಮಿಲ್ಕಿನೇ ಇಲ್ಲ, ಮಿಲ್ಕಿ
ನೋಡಿ ಅದೆಲ್ಲ
ಏ ನಾವೇ ಇಟ್ಬಿಟ್ಟು ಕೊಟ್ಟು
ಇದೆಲ್ಲ
ಹಾ ಎಂತ ಮಾಡ್ತಿದ್ಯೆ ಸುಂದ್ರಿ?
ಹಾ
ಏನ್ ಅದು ಕೆಳಗಡೆ ಬೆಂಕಿ ಉರಿಯುತ್ತೆ.
ಹಾ
ಅಕ್ಕ ಛೀ, ಅಕ್ಕ ಅಂತ ನೋಡ್ದೆ ಏನಿದೆ ಛೀ.
ಆಂಟಿ
ಶ್ವೇತಮ್ಮ.
ಅಪ್ಪೆ அப்படின்னா ஆண்டின்னு கூப்பிட்டீங்க.
அதெல்லாம் சும்மா நக்கல் பண்றதுக்கு ஆண்டின்னு கூப்பிடுவேன். நான் ஆண்டி எல்லாம் கூப்பிட மாட்டேன்.
ನೀ ಪಾಪ ಕೊಡಿಲಿ ಕೊಡಿಲಿ.
ఆడపడుచు నేను, ఆంటీ కాదు, మా తమ్ముడు చేసుకుంటుంది. ఓకేనా?
ಬರಲ್ಲ.
ಒಂದ್ ನಿಮಿಷ కదా, ಡಾರ್ಲಿಂಗ್ నేను చేసుకుంటావు కదా, ಮುಖದಲ್ಲಿ ಎಕ್ಸ್ಪ್ರೆಷನ್ ಗೊತ್ತಾಯ್ತು.
ఇప్పుడు మీ బస్సులో
ಅದಕ್ಕೆ ನೀನ್ ಅಕ್ಕ ಇಲ್ಲ, ಮೇಡಮ್ ಇಲ್ಲ, ಆಂಟಿ ಇಲ್ಲ.
ಏ ಹಂಗೆಲ್ಲ
ಹಾ,
ಆಡ್ಪಡ್ಚಕ್ಕೆ ಏನನ್ನೋದು?
ಅಲ್ಲೇನೋ ಒಂದ್ ಮಾಡ್ತವನೆ, ನೀವು ಬನ್ನಿ ಇಲ್ಲಿ, ಈ ಕಡೆ ಬಂದ್ಬಿಡಿ.
ಏನದೆಲ್ಲ ಸುತ್ತಂತವೆ ಅಲ್ಲೇ ಇರ್ತವೆ.
என்ன பண்ற?
ಕಾರ್ಟೂನ್ ಕ್ಯಾರೆಕ್ಟರ್
போக.
ಇದು ಒಂದು ಪಟಾಕಿ.
ಹಾಯ್ ಹೇಳ್ರಿ ಇವಾಗ ಎಲ್ಲರೂ.
పోవే నువ్వు ఇంటికి పోవే ಪಟು.
ஒரு ஆட்டோ போங்க.
ఏం కాదురా.
ஆட்டோ மேம் இப்ப சாயந்தரத்துல வைக்கிறதாயா?
ಇವಳು ಓವರ್ ಆಕ್ಟಿಂಗ್. ಅಕ್ಕ ಅಕ್ಕ
ಮಾಡ್ತಿದ್ದೀನಮ್ಮ, ಮಾಡ್ತಿದ್ದೀನಿ.
ನೀನು ಅಚ್ಚಲ್ರೇನೆ?
ಹಚ್ಚಿದ್ನಲ್ಲ.
ಸೊ ನೋಡಿದ್ರಾ, ನಮ್ಮ ಎಲ್ಲ ಭಾಷೆನೂ ಸೇರಿಸಿದ ನಮ್ಮ ದೀಪಾವಳಿ ಫೆಸ್ಟಿವಲ್ ಎಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂತ ಗೊತ್ತಾಗ್ತಿದೆ ಅಲ್ವಾ ನಿಮಗೂ? ಎಷ್ಟು ಎಂಜಾಯ್ ಮಾಡ್ತೀರಾ ಲೈಫ್ ಯಾರ್ದಾದ್ರೂ ಇರುತ್ತಂತೀರಾ? ಸೊ ನಂದಿದೆ ಡೆಫಿನೆಟ್ಲಿ. ನನ್ನ ಕಿಡ್ಸ್ ನಾನು ತುಂಬ ಎಂಜಾಯ್ ಮಾಡಿದ್ದೀವಿ ಈ ದೀಪಾವಳಿ ಫೆಸ್ಟಿವಲ್ನ. ಹೇಳಬೇಕಂದ್ರೆ ಲೈಫಲ್ಲಿ ಯಾವತ್ತೂ ಇಷ್ಟೊಂದು ಪಟಾಕಿಗಳು ಇಷ್ಟು ಗ್ರ್ಯಾಂಡಾಗಿ ಇಷ್ಟು ಕಂಫರ್ಟಬಲಾಗಿ ಸುಟ್ಟಿಲ್ಲ, I mean ಪಟಾಕಿ ಹೊಡೆದಿಲ್ಲ. ಸೊ ಈ ಸಲ ತುಂಬ ಗ್ರ್ಯಾಂಡಾಗಿ ಕಂಫರ್ಟಬಲಾಗಿ ಹೊಡೆದ್ವಿ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಮೇಯ್ನ್ ರೀಸನ್ ಬಂದುಬಿಟ್ಟು ಕರ್ಮ ಕರ್ತ ಕ್ರಿಯೆ ಎಲ್ಲ ಅಮೃತನೇ. ಸೊ ಮಕ್ಕಳನ್ನಾದರೆ ನಾನು ಆಫೀಸ್ಗೆ ಹೋಗಿದ್ದು ಹಾಫ್ ಆನ್ ಅವರಿಗೆ ಬಂದು ಅಮೃತನ ಓನ್ ಬ್ರದರ್ ಆದ ಮೂರ್ತಿ ಇಲ್ಲಿ ಕಾಣಿಸ್ತಿದ್ದಾನಲ್ವ, ಇವನು ಚೋಟ. ಸೊ ಇವನು ಬಂದು ಕರ್ಕೊಂಡೋಗಿದ್ದ. ಆಫೀಸ್ ಡೇ ಫುಲ್ ಇನ್ನು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ. ಕಿಡ್ಸ್ ಇಲ್ಲ ಅಂತ ಈವನ್ ಲಂಚ್ಗೂ ಮನೆಗೆ ಬಂದಿಲ್ಲ ನಾನು. 7:30 ಆದಮೇಲೆ ಆ್ಯಸ್ ಯೂಶ್ವಲಾಗಿ ಲಾಗೌಟ್ ಆಯ್ತಲ್ಲ ಅಂತ ಮನೆಗೆ ಬಂದೆ. 8 ತನಕ ವೇಟ್ ಮಾಡಿದೆ. ಕೂರೋಕ್ಕಾಗ್ತಿಲ್ಲ, ನಿಲ್ಲಕ್ಕಾಗ್ತಿಲ್ಲ, ಮಕ್ಕಳಿಲ್ಲದೆ ಕಂಫರ್ಟೇ ಇಲ್ದಿದ್ದು ಮನೆಯಲ್ಲಿ. ಅದು ಫೆಸ್ಟಿವಲ್ ದಿನ.
ಸೊ ನನ್ನ ಕೈಲಂತೂ ಇರೋಕ್ಕಾಗಲಿಲ್ಲ. ಈವೆನ್ ಒಂದು ಕಾಲ್ ಮಾಡಿದೆ ಅಮೃತಂಗೆ, ನಾನು ಸಹ ಫೆಸ್ಟಿವಲ್ಗೆ ಅಲ್ಲೇ ಜಾಯ್ನ್ ಆಗ್ತೀನಿ ಅಂತ ಹೇಳಿಬಿಟ್ಟು ಹಾಗೆಯೇ BMTSಸಿನ ಇಟ್ಕೊಂಡ್ಬಿಟ್ಟು ಸೊ ಇಲ್ಲಿ ಹತ್ತದೆ ಅಲ್ಲಿಳಿದೆ. ಜಸ್ಟ್ 15-20 ಮಿನಿಟ್ಸಲ್ಲಿ ಅವ್ರ ಮನೆ ರೀಚ್ ಆಗಿಬಿಟ್ಟೆ. ಸೊ 1.5 ಇಯರಿಂದ ಪರಿಚಯ ಇದ್ದರು, ಫಸ್ಟ್ ಟೈಮ್ ಅವ್ರ ಮನೆಗೆ ವಿಸಿಟ್ ಮಾಡಿರೋದು. ಆದರೂ ಸಹ ತುಂಬ ಕಂಫರ್ಟಬಲಾಗಿತ್ತು. ಮನೆ ಚಿಕ್ಕದಾದರೂ ಮನಸ್ಸು ದೊಡ್ಡದು ಅಂತ ಕನ್ನಡದಲ್ಲಿ ಒಂದು ಗಾದೆ ಇದೆ. ಲಿಟ್ರಲಿ ಹೇಳ್ತಿದ್ದೀನಿ ಅಮೃತ, ನೀನು ಲಾಗ್ ನೋಡಾದಮೇಲೆ ನಿನಗೆ ಫೀಲ್ ಆಗ್ಬೋದು ಮೇಡಮ್ ಈ ಥರ ಹೇಳ್ತಿದ್ದಾರೆ ಅಂತ. ಇಲ್ಲ, ಇದು ಹಾರ್ಟ್ಲಿ ಹೇಳ್ತಿದ್ದೀನಿ. ಸೊ ನನಗಂತೂ ದೀಪಾವಳಿ ಫೆಸ್ಟಿವಲ್ನ ನಾನು ನನ್ನ ಕಿಡ್ಸ್ ಜೊತೆ ಇಷ್ಟು ಎಂಜಾಯ್ ಮಾಡ್ತೀನಿ ಈ ಫೆಸ್ಟಿವಲ್ನ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ನಿನ್ನ ಕಡೆಯಿಂದ ನಮಗೆ ಕೊಟ್ಟಿರೋ ಈ ಪ್ರತಿ ಎಂಜಾಯ್ ಮೂಮೆಂಟ್ಗೂ ನೀನೇ ಕಾರಣ. ನನ್ನ ಕಿಡ್ಸ್ ಅಂತೂ ತುಂಬ ದೊಡ್ಡ ಪಟಾಕಿ ಬಾಕ್ಸನ್ನು ಬೇರೆ ತಂದು ಕೊಟ್ಬಿಟ್ಟಿದ್ದಾಳೆ. ಈವೆನ್ ಸ್ನಾನಕ್ಕೂ ಅಲ್ಲೇ ಹೋಗಿದ್ರಲ್ವ, ಸ್ನಾನ ಮುಗಿಸಿ ಅವ್ರಿಗೆ ನೀಟಾಗಿ ಹೂವು ಎಲ್ಲ ಕಟ್ಟಿ ಹೂವು ಮುಡಿಸಿ ಅವ್ರನ್ನ ರೆಡಿ ಮಾಡಿ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿ ಆಮೇಲೆ ಬಂದು ಸೊ ಪಟಾಕಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ನಾನು ಹೋದ ತಕ್ಷಣ ನಾನು ಫನ್ನಲ್ಲಿ ಜಾಯಿನ್ ಆದೆ. ತುಂಬ ಚೆನ್ನಾಗಿದೆ. ಅನ್ಬಾಕ್ಸಿಂಗ್ ವಿಡಿಯೋ, ಟೆಂಪಲ್ಗೆ ಹೋಗಿರೋ ವಿಡಿಯೋ ಇನ್ನೂ ಸ್ವಲ್ಪ ಲಾಗ್ನ ನೆಕ್ಸ್ಟ್ ಪಾರ್ಟ್ 2 ಅಲ್ಲಿ ಹಾಕ್ತೀನಿ. ಅಲ್ಲಿವರೆಗೂ keep watching Andhra Hudugi. Thank you for watching. Bye bye.